ಒಂದು ಹಳ್ಳಿಯಲ್ಲಿ ರಾಮಯ್ಯ ಎಂಬ ಬಡವನಿದ್ದ. ಅವನ ಬಳಿ ಹೊಲವೂ ಇರಲಿಲ್ಲ, ಹಣವೂ ಇರಲಿಲ್ಲ. ದಿನವೂ ಊರಿನ ಮನೆಗಳಿಗೆ ಕೆಲಸಕ್ಕೆ ಹೋಗಿ ಜೀವನ ನಡೆಸುತ್ತಿದ್ದ. ಕೆಲ ದಿನ ಹೊಟ್ಟೆ ತುಂಬ ಊಟ ಸಿಕ್ಕರೆ, ಕೆಲ ದಿನ ಅರ್ಧ ಹೊಟ್ಟೆಯಲ್ಲೇ ಮಲಗಬೇಕಾಗುತ್ತಿತ್ತು. ಒಂದು ದಿನ ರಾಮಯ್ಯ ರಸ್ತೆಯ ಬದಿಯಲ್ಲಿ ಒಂದು ಚೀಲ ಕಂಡನು. ಅದರೊಳಗೆ ಸ್ವಲ್ಪ ಹಣ ಇತ್ತು. ಅವನ ಮನಸ್ಸಿನಲ್ಲಿ ಕ್ಷಣಕಾಲ ಗೊಂದಲವಾಯಿತು. ಈ ಹಣದಿಂದ ನನ್ನ ಕಷ್ಟಗಳು ತೀರಬಹುದು ಎಂದು ಯೋಚಿಸಿದ. ಆದರೆ ಅವನ ಮನಸ್ಸು ಒಪ್ಪಲಿಲ್ಲ. ಇದು ಯಾರದ್ದೋ ದುಡಿಮೆ ಹಣ ಎಂದುಕೊಂಡು ಊರಿನ ಪಂಚಾಯತ್ ಕಚೇರಿಗೆ ಹೋಗಿ ಆ ಹಣವನ್ನು ಒಪ್ಪಿಸಿದ. ಕೆಲ ದಿನಗಳ ನಂತರ ಆ ಹಣದ ಮಾಲೀಕನು ಸಿಕ್ಕನು. ರಾಮಯ್ಯನ ಸತ್ಯನಿಷ್ಠೆ ಕಂಡು ಅವನು ತುಂಬಾ ಸಂತೋಷಪಟ್ಟ. ತನ್ನ ಅಂಗಡಿಯಲ್ಲಿ ಕೆಲಸ ಕೊಟ್ಟನು. ರಾಮಯ್ಯ ಹೃದಯಪೂರ್ವಕವಾಗಿ ದುಡಿಯುತ್ತಿದ್ದ. ಕಾಲಕ್ರಮೇಣ ಅವನ ಜೀವನ ಸುಧಾರಿಸಿತು. ಬಡತನ ಇದ್ದರೂ ಸತ್ಯ ಮತ್ತು ಶ್ರಮ ಇದ್ದರೆ ಜೀವನದಲ್ಲಿ ಬೆಳಕು ಬಂದೇ ಬರುತ್ತದೆ ಎಂಬುದಕ್ಕೆ ರಾಮಯ್ಯ ಸಾಕ್ಷಿಯಾದ. ನೀತಿ: ಸತ್ಯ ಮತ್ತು ಶ್ರಮ ಯಾವತ್ತೂ ಮನುಷ್ಯನನ್ನು ಎತ್ತರಕ್ಕೆ ಕರೆದೊಯ್ಯುತ್ತವೆ.